ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಹರ್ಷ. ಇಂದಿನ ವಿಶೇಷ ಸಂಚಿಕೆ
ಹೇಳು.
ದಾವಣಗೆರೆ ಜಿಲ್ಲೆಗೆ ಏಪ್ರಿಲ್ ಇಪ್ಪತ್ತೆರಡರಿಂದ ಇಪ್ಪತ್ತಾರನೇ ತಾರೀಕಿನ ಮಟ್ಟ ರಾಜ್ಯದ ಉಪ ಲೋಕಾಯುಕ್ತ ಅಧಿಕಾರಿಗಳಾದ ಬಿ ವೀರಪ್ಪ ಆಗಮಿಸಿದ್ದಾರೆ. ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕಿನ ಬೆಳಗ್ಗೆ ಹತ್ತು ಗಂಟೆಗೆ ಜಿಲ್ಲಾಡಳಿತ ತುಂಗಭದ್ರಾ ಸಭಾಂಗಣದಲ್ಲಿ ಸಂಜೆ ಐದು ಗಂಟೆರವರೆಗೂ ಸಾರ್ವಜನಿಕರಿಂದ ದೂರ ಅಥವಾ ಅಹವಾಲ ಸ್ವೀಕರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹರಿಹರ ತಾಲೂಕಿನ ಸಾರ್ವಜನಿಕರು, ಸರ್ಕಾರಿ ಅಧಿಕಾರಿ ಅಥವಾ ನೌಕರರು ರೀತಿ ಆಗಬೇಕಾದ ಕೆಲಸಗಳು ವಿಳಂಬವಾಗಿದ್ದಲ್ಲಿ, ತೊಂದರೆಯಾಗಿದ್ದಲ್ಲಿ, ಲಂಚಕ್ಕೆ ಬೇಡಿಕೆ ಇಡುವ ದಾಖಲೆ ಅಥವಾ ಇನ್ನಾವುದೇ ತರಹದ ತೊಡಗಿದ್ದರೆ ಅಧಿಕಾರಿಗಳ ಮೇಲೆ ಲಿಖಿತ ರೂಪದಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ಹತ್ತಿರ ದೂರ ಸಲ್ಲಿಸಬೇಕಾಗಿ ಹರಿಹರ ತಾಲೂಕಿನ ದಂಡ ಅಧಿಕಾರಿಗಳಾದ ಕೆ ಎಂ ಗುರು ಬಸವರಾಜ್ ಅವರು ಇವರ ಆದೇಶ ಮೇರೆಗೆ ಪ್ರಕಟಿಸಲಾಗಿದೆ.
ಹ್ಮ್.